ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಯಶಸ್ವಿಯಾಗಿ ನಡೆದ ನಿವೃತ್ತ ನೌಕರರ ಸಂಘದ ವಾರ್ಷಿಕ ಮಹಾಸಭೆ. ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಚಿಂತಾಮಣಿ ತಾಲೂಕು ಘಟಕದ ವಾರ್ಷಿಕ ಮಹಾಸಭೆಯು ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಸಂಘದ ಅಧ್ಯಕ್ಷರಾದ ಶ್ರೀಯುತ ನಾರಾಯಣ ಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಸಭೆಯಲ್ಲಿ ನೂತನ ವರ್ಷದ ಗೋಡೆ ಕ್ಯಾಲೆಂಡರ್, ಪಾಕೆಟ್ ಕ್ಯಾಲೆಂಡರ್ಗಳನ್ನು ಬಿಡುಗಡೆ ಮಾಡಲಾಯಿತು. ಸಂಘದ ಸದಸ್ಯರಿಗೆ ಗುರುತಿನ ಚೀಟಿಗಳನ್ನು ವಿತರಿಸಲಾಯಿತು. ಸಂಘದ ಹಿರಿಯ ಸದಸ್ಯರಿಗೆ, ಕಲಾವಿದರಿಗೆ, ಕವಿಗಳಿಗೆ, ದಾನಿಗಳಿಗೆ ಹಾಗೂ ಇತರೆ ಗಣ್ಯರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಲಾಯಿತು. ಪ್ರಧಾನ ಕಾರ್ಯದರ್ಶಿ ಎಸ್ ಆಂಜನಪ್ಪ ವಾರ್ಷಿಕ ವರದಿ ಮಂಡಿಸಿದರು. ಉಪಾಧ್ಯಕ್ಷರಾದ ಎ ಎಸ್ ರಾಮಚಂದ್ರ ಮೂರ್ತಿಯವರು ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರಿ ಎಲ್ಲರಿಗೂ ಎಳ್ಳು ಬೆಲ್ಲ ವಿತರಿಸಿದರು. ಸಹಕಾರ್ಯದರ್ಶಿ ಎ ಹನುಮಂತಯ್ಯ ಸಂಘದ ಸಂಘಟನಾ ಗೀತೆ ಹಾಡಿದರು. ಎಲ್ಲ ಸದಸ್ಯರಿಗೂ ಸಂಘದ ವತಿಯಿಂದ ಕಿಟ್ ಬ್ಯಾಗುಗಳನ್ನು ವಿತರಿಸಲಾಯಿತು. ಸಭೆಯಲ್ಲಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಬಿವಿ ಕೃಷ್ಣ, ರಾಜ್ಯ ಸಂಘದ ಬೆಂಗಳೂರು ವಿಭಾಗೀಯ ಸಂಘಟನಾ ಕಾರ್ಯದರ್ಶಿ ಡಾಕ್ಟರ್ ಎಚ್ ಮುನಿಯಪ್ಪ, ಜಿಲ್ಲಾ ಉಪಾಧ್ಯಕ್ಷರುಗಳಾದ ಎನ್ ಗೋಪಾಲರೆಡ್ಡಿ, ಕೆವಿ ಚೌಡಪ್ಪ ಮತ್ತಿತರರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಘದ ಸದಸ್ಯರು ಮತ್ತು ಪದಾಧಿಕಾರಿಗಳು ಹಾಜರಾಗಿ ಸಭೆಯ ಯಶಸ್ವಿಗೆ ಸಹಕರಿಸಿದರು.
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ನಾನು ಸಂಘದ ಎಲ್ಲ ಸದಸ್ಯರಿಗೂ ಕೂಡ ಎಳ್ಳು ಎಳ್ಳು ಬೆಲ್ಲ ವಿತರಣೆ ಮಾಡ್ಕೊಂಡು ಬಂದಿದ್ದೀನಿ. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡುವಂತಕ್ಕಂಥ ಒಂದು ಗಾದೆ ಇದೆ. ಆ ರೀತಿಯಾಗಿ ಈಗ ಎಲ್ಲರಿಗೂ ಕೂಡ ಸದಸ್ಯರಿಗೆಲ್ಲ ಕೂಡ ತಮಗೆ ಕೊಡ್ತಕ್ಕಂಥ ಬ್ಯಾಗಲ್ಲಿ ಎಳ್ಳು ಬೆಲ್ಲ ಪಾಕೆಟ್ಗಳನ್ನು ಹಾಕಿದ್ದೀವಿ. ಈಗ ವೇದಿಕೆಯ ಮೇಲಿರ್ತಕ್ಕಂಥ ಗಣ್ಯರಿಗೆ ಮಾತ್ರ ವಿತರಣೆ ಮಾಡ್ತಾ ಇದ್ದೀವಿ.
अल्लाह मालिक ईश्वर नानक, अल्लाह मालिक ईश्वर नानक, सौराष्ट्र महावीर बुद्ध नाम बोलो, सौराष्ट्र महावीर बुद्ध नाम बोलो, जो नाम चाहे वो नाम बोलो, मन से बोलो दिल से बोलो, गोविंद बोलो गोपाल बोलो, हरि नाम बोलो राम नाम बोलो। ये नाम सारे जीवन सहारे, ये नाम सारे जीवन सहारे, परमानंद के खोलते हैं द्वारे, परमानंद के खोलते हैं द्वारे। जो नाम चाहे वो नाम बोलो, जो नाम चाहे वो नाम बोलो।
ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಗಳು ಅವರಿಗೆ ಅಧ್ಯಕ್ಷರಿಂದ ಗುರುತಿನ ಚೀಟಿ ವಿತರಣೆ ಆಗ್ತಾ ಇದೆ. ಸನ್ಮಾನ್ಯ ಶ್ರೀ ಬಿ ವಿ ಕೃಷ್ಣ ಅವರು, ಜಿಲ್ಲಾ ಅಧ್ಯಕ್ಷರು, ಅವರಿಗೆ ಅಧ್ಯಕ್ಷರಿಂದ ಗುರುತಿನ ಚೀಟಿ ವಿತರಣೆ. ಸನ್ಮಾನ್ಯ ಶ್ರೀನಿವಾಸ ತಿರುಮಲಪ್ಪ ಅವರು, ಜಿಲ್ಲಾ ಕಾರ್ಯದರ್ಶಿಗಳು.
ಈಗ ನಡೆಯುತ್ತಿರುವ ವಾರ್ಷಿಕ ಮಹಾಸಭೆಯ ಅವಧಿಗೆ ಸಾವಿರದ ಹದಿನಾರು ಸದಸ್ಯರು ಇರ್ತಾರೆ. ಈಗ ಹೆಚ್ಚುವರಿ ಆಗಿದೆ, ಈಗ ಸಾವಿರದ ಹದಿನಾರು ಮಂದಿ ಸದಸ್ಯರಿದ್ದಾರೆ ನಮ್ಮ ಸಂಘದಲ್ಲಿ. ಜಿಲ್ಲಾ ಉಪಾಧ್ಯಕ್ಷರುಗಳಾದ ಶಿಕ್ಷಣ ಇಲಾಖೆಯ ನಿವೃತ್ತ ಶಿಕ್ಷಕರಾದ ಎನ್ ಗೋಪಾಲ್ ರೆಡ್ಡಿ ಸಾರು ಮತ್ತು ಕೆ ವಿ ಚೌಡಪ್ಪ ಸಾರ್ ಅವರು ಹಾಗೂ ಜಿಲ್ಲಾ ಪ್ರತಿನಿಧಿಗಳಾದ ಅಂಜನಾಚಾರ್ಯವರು ಜಿಲ್ಲಾ ಸಂಘದಲ್ಲಿ ನಡೆದ ಕಾರ್ಯಕ್ರಮಗಳ ವರದಿ ನೀಡುತ್ತಿರ್ತಾರೆ ಮತ್ತು ಸಂಘದ ಸಂಘಟನೆ ಬಗ್ಗೆ ನಮಗೆ ಸಲಹೆ ನೀಡುತ್ತಾ ಇರ್ತಾರೆ. ನಮ್ಮ ಸಂಘವು ಚಿಂತಾಮಣಿಯಲ್ಲಿರುವ ಎಸ್ ಬಿ ಐ ಬ್ಯಾಂಕಿನಲ್ಲಿ ಒಂದು ಲಕ್ಷ ರೂಪಾಯಿಗಳ ಠೇವಣಿಯನ್ನು ಹೊಂದಿದ್ದು ಇಪ್ಪತ್ತೈದು ಸಾವಿರ ರೂಪಾಯಿಗಳ ಬಡ್ಡಿ ಬಂದಿರ್ತದೆ. ಎಸ್ ಬಿ ಖಾತೆಯಲ್ಲಿ ಒಂಬತ್ತು ತೊಂಬತ್ತೇಳು ಸಾವಿರದ ಏಳ್ನೂರ ಐವತ್ತೊಂದು ರು ನಲವತ್ತ್ ಮೂರು ರೂಪಾಯಿ ಪೈಸೆಗಳಿದ್ದು ಒಟ್ಟು ಎರಡು ಲಕ್ಷ ಇಪ್ಪತ್ತೆರಡು ಸಾವಿರದ ಏಳ್ನೂರ ಐವತ್ತೊಂದು ರೂಪಾಯಿಗಳು ಸಂಘದ ಆಸ್ತಿಯಾಗಿರ್ತದೆ. ಒಟ್ಟು ಸಂಘವು ಒಂದು ಲಕ್ಷ ರೂಪಾಯಿಗಳ ಬೆಲೆ ಬಾಳುವ ಪೀಠೋಪಕರಣಗಳು, ಟಿವಿ, ಧ್ವನಿವರ್ಧಕ ಮುಂತಾದವುಗಳನ್ನು ವಿವಿಧ ಮೂಲಗಳಿಂದ ಸಂಗ್ರಹಿಸಿ ಸಂಘದ ಆಸ್ತಿಯನ್ನಾಗಿ ಮಾಡಲಾಗಿದೆ. ಒಂದು
ನಿರಕ್ಕ ಒಂದು ಗೂಡುವ ನಿವೃತ್ತ ನೌಕರರ ಸಂಘಕ್ಕೆ ನಾವು ದುಡಿಯುವ, ನಾವು ದುಡಿಯುವ.
ನಾವು ದುಡಿಯುವ, ನಾವು ದುಡಿಯುವ ಸಂಘಕ್ಕೆ ನಾವು ದುಡಿಯುವ. ಬನ್ನಿರಣ್ಣ ಬನ್ನಿರಕ್ಕ ಒಂದು ಗೂಡುವ, ನಿವೃತ್ತ ನೌಕರರ ಸಂಘಕ್ಕೆ ನಾವು ದುಡಿಯುವ, ನಾವು ದುಡಿಯುವ, ನಾವು ದುಡಿಯುವ, ನಾವು ದುಡಿಯುವ ಸಂಘಕ್ಕೆ ನಾವು ದುಡಿಯುವ. ಸಂಘದೇಗೆ ನಮ್ಮ ಏಳ್ಗೆ ಅದರ ಉಳಿವು ನಮ್ಮ ಉಳಿವು, ಸಂಘದೇಗೆ ನಮ್ಮ ಏಳ್ಗೆ ಅದರ ಉಳಿವು ನಮ್ಮ ಉಳಿವು. ಇದಕ್ಕಾಗಿ ನಮ್ಮ ಜೀವ ಮುಡುಪು ಎನ್ನುವ, ಮುಡುಪು ಎನ್ನುವ, ಮುಡುಪು ಎನ್ನುವ, ಮುಡುಪು ಎನ್ನುವ ಸಂಘಕ್ಕೆ ಮುಡುಪು ಎನ್ನುವ. ಬನ್ನಿರಣ್ಣ ಬನ್ನಿರಕ್ಕ ಒಂದುಗೂಡುವ, ನಿವೃತ್ತ ನೌಕರರ ಸಂಘಕ್ಕೆ ನಾವು ದುಡಿಯುವ, ನಾವು ದುಡಿಯುವ, ನಾವು ದುಡಿಯುವ.
ಕೊಡುಗೆ ದಾನಿಯಾಗಿದ್ದೀನಿ. ನಿಮ್ಮ ನಿಮ್ಮ ತಾಲೂಕುಗಳಿಗೆ ಏನಾದರೂ ನನ್ನ ಕಡೆಯಿಂದ ಅನುಕೂಲಗಳು ಬೇಕಾಗಿದ್ದಲ್ಲಿ ಕೈಲಾದ ಮಾತ್ರ ಮಾಡೋದಕ್ಕೆ ಅಂದ್ರೆ ನಾನು ಮುಂದೆ ಬರ್ತಾ ಇದ್ದೀನಿ. ನಾನೇ ಹಿಂದೆ ಸರಿತಕ್ಕಂಥ ವ್ಯಕ್ತಿ ಏನಲ್ಲ. ಅದಕ್ಕೆ ನನ್ನನ್ನು ಉಪಯೋಗಿಸ್ಕೋಬೋದು. ನಾನು ನಿಮಗೆ ಸದಾ ಇದೇ ರೀತಿಯ ಒಂದು ಸಹಕಾರವನ್ನು ಕೊಡ್ತೀನಿ ಎಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರತಿಯೊಬ್ಬ ನಿವೃತ್ತ ನೌಕರರು ಕೂಡ ನನ್ನ ಒಂದು ಧನ್ಯವಾದಗಳನ್ನು ಅರ್ಪಿಸಿ ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ನಾನು ಉಪಯೋಗಿಸಿಕೊಂಡು ತಮಗೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
ಸ್ವಾಮಿ ಅವ್ರನ್ನ ನೋಡಿದೆ, ಇಲ್ಲಿ ಫಂಕ್ಷನ್ಸ್ ನೋಡಿದೆ, ನಿಮ್ಮಂತ ಜನರನ್ನ ಸೇರಿರುವಂತವನ್ನ ನೋಡಿದೆ, ಛೆ ನಾವು ಆ ತರ ಮಾಡಬೇಕು ಅಂತ ಅನ್ನಿಸ್ತು. ಈಗ ನಮ್ಮ ಸಂಘಕ್ಕೆ ಅರವತ್ತು ಜನ ತಿಂಗಳು ತಿಂಗಳು ಬರ್ತಾ ಇದ್ದಾರೆ. ಅದನ್ನ ಮುಂದಿನ ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು, ಈ ತಿಂಗಳು ಇಪ್ಪತ್ತೈದನೇ ತಾರೀಕು ನಾಲ್ಕನೇ ಶನಿವಾರ ಬರುತ್ತೆ. ನೂರು ಜನ ಮಾಡೇ ಮಾಡ್ತೀವಿ ಅಂತ ನಾವು ನಮ್ಮ ಕಾರ್ಯದರ್ಶಿಗಳು ಮತ್ತೆ ಖಜಾಂಚಿಗಳ ಹತ್ರ ಮಾತನಾಡ್ಕೊಂಡಿದ್ದೀವಿ. ಅಂದ್ರೆ ಬಹಳ ಉಪಯುಕ್ತವಾದಂತಹ ಕಾರ್ಯಕ್ರಮವನ್ನ ನಾವು ನಡೆಸ್ತಾ ಇದ್ದೀವಿ. ನಾವು ಏನು ಅಂತ ಹೇಳಿದ್ರೆ, ಪ್ರತಿ ತಿಂಗಳು ಡಾಕ್ಟರ್ ಬರ್ತಾರೆ, ಆರೋಗ್ಯದ ಸಮಸ್ಯೆಗಳನ್ನ ಹೇಳ್ತಾರೆ, ಕ್ವಶನ್ ಅಂಡ್ ಆನ್ಸರ್ಸ್ ಇರುತ್ತೆ, ಎಲ್ಲರೂ ಭಾಗವಹಿಸ್ತಾರೆ, ಎಲ್ಲರೂ ಭಾಗವಹಿಸ್ತಾರೆ, ಕ್ವಶನ್ ಅಂಡ್ ಆನ್ಸರ್ಸ್ ಇರುತ್ತೆ. ಆಮೇಲೆ ಅವ್ರ ಫೋನ್ ನಂಬರ್ ಕೊಡ್ತಾರೆ, ಏನಾದ್ರೂ ಸಮಸ್ಯೆ ಇದ್ರೆ ಬನ್ನಿ ಅಂತ ಕರೀತಾರೆ. ಈ ರೀತಿ ಬಹಳ ಉಪಯುಕ್ತವಾದಂತಹ ಕಾರ್ಯಕ್ರಮ ಮಾಹೆಗೊಮ್ಮೆ ಆರೋಗ್ಯ ಸಲಹೆ ಅಂತ ನಾನು ನಡೆಸ್ತಾ ಇದ್ದೀನಿ.
ನಮ್ಮ ಜಿಲ್ಲಾ ಸಂಘದಲ್ಲಿ ಮುಖ್ಯವಾಗಿ ಒಂದು ಮಾಹೆಗೊಮ್ಮೆ ಆರೋಗ್ಯ ಶಿಬಿರ ಅಂತ ಅದು ನನಗೆ ಬಹಳ ಅಚ್ಚುಮೆಟ್ಟ ಮೆಚ್ಚಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಅವ್ರ ಹತ್ರ ಎಷ್ಟು ಡಾಕ್ಟರ್ಗಳು ಫ್ರೀಯಾಗಿ ಅವ್ರ ಶಿಷ್ಯರು ಇದ್ದಾರೆ ಅಂತಂದರೆ ಎರಡು ಮೂರು ವರ್ಷಕ್ಕೆ ಆಗುವಷ್ಟು ನಮ್ಮ ಶರೀರದಲ್ಲಿ ಎಷ್ಟು ಅಂಗಾಂಗಗಳಿದಾವೆ, ಎಲ್ಲ ಅಂಗಾಂಗಗಳಿಗಾಗಿರ್ತ ಆಗ್ತಕ್ಕಂಥ ಡಾಕ್ಟರ್ ಅವರ ಶಿಷ್ಯಂದಿರಿದ್ದಾರೆ. ಈ ಸಭೆಗೆ ಬಂದಂಥ ಡಾಕ್ಟರ್ ಇನ್ನೊಂದು ಸಭೆ ಬರಲ್ಲ. ಪ್ರತಿ ತಿಂಗಳು ಹೊಸ ಡಾಕ್ಟ್ರೆ, ಯಾವುದೇ ಅಕ ಅಪೇಕ್ಷೆ ಇಲ್ದಿರ, ರೆಮ್ಯುನರೇಷನ್ ಇಲ್ದಿರ ಭಾಳ ಸಂತೋಷವಾಗಿ ಬಂದು ನಮಗೆ ಮುಖ್ಯವಾಗಿ ಏನು ಅರವತ್ತು ವರ್ಷ ಮುಗಿದ ಮೇಲೆ ಮೊದಲನೇದಾಗಿ ಅದು ಆದ್ಯತೆ ಎಲ್ಲ ತಾಲೂಕುಗಳಲ್ಲಿ ಇರಬೇಕಾದಂಥ ಒಂದು ಪ್ರಕ್ರಿಯೆ ಅದು. ನಮ್ಗೆ ಬಹಳ ಖುಷಿ ಆಯಿತು. ಏನು ಶುಗರ್ ಇರ್ಬೋದು, ಕಿಡ್ನಿ ಇರ್ಬೋದು, ಹಾರ್ಟ್ ಇರ್ಬೋದು, ಕೀಲು ನೋವು ಇರ್ಬೋದು, ಇಂಥ ಅನೇಕ ಕಾಯಿಲೆಗಳಿಗೆ ಯಾರನ್ನ ಬರಲಿ ನಮ್ಮ ಗುರುಗಳು ಸರ್ ಅಂತಾರೆ. ಅವರು ಯಾವುದೋ ಒಂದು ದುಡ್ಡು ಪೈಸೆ ತಗೊಳ್ಳಲ್ಲ, ಎಷ್ಟು ಬೆಂಗಳೂರಿಂದ ಬರ್ತಾರೆ, ಒಂದು ರೆಮ್ಯುನರೇಷನ್ ಅಪೇಕ್ಷೆ ಪಡಲ್ಲ. ಅಂತ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಿರೂಪಣೆ ಮಾಡೋಕ್ಕೆ ಮುಖ್ಯ ಕಾರಣಕರ್ತರಾಗಿದ್ದಾರೆ ಈ ನಮ್ಮ ಮಿತ್ರರಾದ ಕೃಷ್ಣ ಸರ್ ಅವರು.
ಸಂಘ ಯಾವತ್ತೂ ನಿಂತ ನೀರಾಗಬಾರ್ದು. ಸಂಘ, ಸಂಘಟನೆ ಮತ್ತು ನಾಯಕತ್ವ ಈ ಮೂರೂ ಯಾವತ್ತೂ ನಿಂತ ನೀರಾಗಬಾರ್ದು. ಅದು ಹರಿತಕ್ಕಂಥ ನೀರಾಗಬೇಕು. ಹೊಸ ಹೊಸ ಆಲೋಚನೆಗಳನ್ನು, ಹೊಸ ಹೊಸ ವಿಚಾರಗಳನ್ನು, ಹೊಸ ಹೊಸ ಸಂಘಟನಾ ಟ್ಯಾಕ್ಟಿಕ್ಸ್ ಅಂತ ಏನು ಕರಿತೀವಿ, ಅವುಗಳನ್ನ ಬಳಸ್ಕೊಂಡು ಸಂಘ ಕಟ್ಟಿದಾಗ ಖಂಡಿತವಾಗ್ಲೂ ಇಂಥ ಒಂದು ಸಂಘಟನೆಯನ್ನ ಬಲಿಷ್ಠಗೊಳಿಸ್ಬೋದು ಅಂತಕ್ಕಂಥದ್ದು ನನ್ನ ಸಂಘ ಜೀವನದಲ್ಲಿ ನಾನು ಕಂಡುಕೊಂಡಿರ್ತಕ್ಕಂಥ ಒಂದು ಸತ್ಯ.
ಸಭೆ ಬಹಳ ಯಶಸ್ವಿಯಾಗಿ ನಡೆಯಿತು. ತಮ್ಮೆಲ್ಲರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೈದರ ಶುಭಾಶಯಗಳನ್ನು ಮೊದಲು ನಾನು ಕೋರ್ತಾ ಇದ್ದೀನಿ ಸರ್. ನಮ್ಮ ಸಂಘ ಒಂದು ಒಂದು ಹದಿನೇಳರಿಂದ ಅಸ್ತಿತ್ವಕ್ಕೆ ಬಂದು ಈ ಇದುವರೆಗೆ ಎಂಟು ವರ್ಷಗಳು ತುಂಬಿದೆ ಸರ್. ಐದು ವರ್ಷ ಅವಧಿ ಇದ್ದಿದ್ದು, ಎರಡನೇ ಅವಧಿ ಕೂಡ ನಾವು ಮುಂದುವರೆದಕ್ಕೆ ಎಂಟನೇ ವರ್ಷದಲ್ಲಿ ನಾವಿದ್ದೀವಿ. ಈ ಎರಡನೇ ಅವಧಿಯಲ್ಲಿ ಮೂರನೇ ವಾರ್ಷಿಕ ಮಹಾಸಭೆಯನ್ನು ನಾವು ಇವತ್ತು ನಾವು ನಡೆಸ್ತಾ ಇದ್ದೀವಿ. ನಮಗೆ ಮೊದಲು ಕೃಷ್ಣ ಸಾರ್ ಹೇಳ್ದಂಗೆ ಚಿಂತಾಮಣಿ ತಾಲೂಕಿನಲ್ಲೂ ಕೂಡ ಯಾವ ಒಂದು ಸೌಕರ್ಯನೂ ಇರಲಿಲ್ಲ. ಮೊದಲು ಏನಾಗಿತ್ತಂದ್ರೆ ನಿವೃತ್ತ ನೌಕರರು, ಹಿರಿಯ ನಾಗರಿಕರು ಎಲ್ಲ ಸೇರ್ಕೊಂಡು ಎಲ್ಲ ಒಂದು ಕಾಲೇಜಲ್ಲಿ ಹೋಗಿ ಮೀಟಿಂಗ್ ಸಭೆಗಳನ್ನು ಮಾಡ್ತಾ ಇದ್ರು ಸರ್. ನಮಗೆ ನೋಡಿದ್ವಿ, ಏನಪ್ಪ ಈ ಚಿಂತಾಮಣಿ ತಾಲೂಕಿನಲ್ಲಿ ನಿವೃತ್ತ ನೌಕರರ ಸಂಘನೇ ಇಲ್ವೇ ಅಂತೇಳಿ ನಾವು ಜಾಸ್ತಿ ನಾವು ರಿಟೈರ್ಡ್ ಆದಮೇಲೆ ನಮ್ಮ ನಾವು ಫ್ರೆಂಡ್ಸ್ನೆಲ್ಲ ಸೇರ್ಕೊಂಡು ನಾವು ಏನಾದರೂ ಮಾಡಿ ನಾವು ನಿವೃತ್ತ ನೌಕರರ ಸಂಘ ಚಿಂತಾಮಣಿಯಲ್ಲಿ ಚೆನ್ನಾಗಿ ಮಾಡಬೇಕು ಅಂತ ನಾವು ಉದ್ದೇಶ ಇಟ್ಕೊಂಡು ಅನೇಕ ಮಹಾನುಭಾವರು ನಮಗೆ ಸಹಾಯ ಮಾಡಿದ್ದಾರೆ ಸರ್. ಸಹಾಯ ಮಾಡಿದ್ದಕ್ಕಾಗಿ ನಮಗೆ ಕಚೇರಿ, ಸ್ವಂತ ಕಚೇರಿ ನಮಗೆ ಇವಾಗ ಸಿಕ್ಕಿದೆ ಸರ್. ಕಚೇರಿ ಸಿಕ್ಕಿದೆ. ನಾವು ಮೀಟಿಂಗ್ ಮಾಡ್ಕೊಳ್ಳೋಕೆ ಈ ಹಾಲನ್ನು ನಮಗೆ ಅವರು ಸರ್ಕಾರಿ ನೌಕರರು ಒದಗಿಸಿದ್ದಾರೆ ಸರ್. ನಮ್ಮ ಸಂಘದಲ್ಲಿ ಇಪ್ಪತ್ತೈದು ಜನ ಪದಾಧಿಕಾರಿಗಳಿದ್ದು ಅವರು ಅವರವರ ಕರ್ತವ್ಯಗಳನ್ನು ಅವರು ತುಂಬಾ ಶ್ರದ್ಧೆಯಿಂದ ಶಿಸ್ತಿನಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಪದಾಧಿಕಾರಿ ಮಿತ್ರರು ಕೂಡ ನಾನು ಋಣಿ ಆಗಿದ್ದೀನಿ ಸರ್.
ನಮ್ಮ ನಮ್ಮ ಸಂಘದ ಮನವಿಯಂತೆ ಜಿಲ್ಲಾ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಎಲ್ಲರೂ ಅವರ ಟೀಮ್ ಎಲ್ಲ ಇವತ್ತು ಚಿಂತಾಮಣಿಗೆ ಬಂದು ನಮ್ಮನ್ನೆಲ್ಲ ರಂಜಿತಗೊಳಿಸಿದ್ದಾರೆ, ನಮ್ಮ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತೇನೆ ಸರ್. ಈ ಸಭೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ನಿವೃತ್ತ ಬಂಧುಗಳಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಈ ಹೊಸ ವರ್ಷದಲ್ಲಿ ನಿಮ್ಗೆಲ್ಲ ಶುಭವಾಗಲಿ ಅಂತ ಕೋರ್ಕೊಂಡು ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ನಾರಾಯಣ ಸ್ವಾಮಿ ಅವರು ಸುಮಾರು ಒಂದು ವಾರದಿಂದ ಈ ಒಂದು ಸಿದ್ಧತೆಗಳಿಗೆ ಬೆಳಗಿನಿಂದ ಸಾಯಂಕಾಲವರೆಗೂ ಕಚೇರಿಯಲ್ಲಿ ಕುಳಿತು ಎಲ್ಲ ವಿಷಯಗಳನ್ನ ಚರ್ಚೆ ಮಾಡಿ ಈ ಒಂದು ಸುಸೂತ್ರವಾದ ಕಾರ್ಯಕ್ರಮಕ್ಕೆ ಬಹಳ ನೆರವು ಕೊಟ್ಟಿರ್ತಾರೆ. ಅವರಿಗೆ ಈ ಕಾರ್ಯಕ್ರಮ ಈ ದಿನ ಸುಸೂತ್ರವಾಗಿ ನಡೀಬೇಕಾದ್ರೆ ಅವರೇ ಕಾರಣ ಅಂತ ಹೇಳಿ ಅವರಿಗೆ ನನ್ನ ಸಂಘದ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಮತ್ತು ರಾಜ್ಯದಿಂದ ಆಗಮಿಸಿರ್ತಕ್ಕಂತಹ ಮುನಿಯಪ್ಪ ಸರ್ ಅವರು, ಸಂಘಟನಾ ಕಾರ್ಯದರ್ಶಿಗಳು, ಅವರು ಪ್ರತಿ ತಿಂಗಳು ಸಹ ನಮ್ಮ ಸಭೆಗೆ ಆಗಮಿಸಿ ಒಂದು ರಾಜ್ಯ ಮಟ್ಟದಲ್ಲಿ ನಡೆಯತಕ್ಕಂತಹ ಒಂದು ವಿಷಯಗಳನ್ನ ಕೂಲಂಕುಷವಾಗಿ ತಿಳಿಸುತ್ತಾ ಬರ್ತಾ ಇರ್ತಾರೆ. ಅವರಿಗೂ ಸಹ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ. ಮತ್ತು ಈ ಜಿಲ್ಲೆಯ ಶ್ರೀ ಅಧ್ಯಕ್ಷರಾಗಿರ್ತಕ್ಕಂಥ ಅವರ ಹೆಸರೇ ಕೃಷ್ಣ. ಕೃಷ್ಣನ ಬಗ್ಗೆ ನಾವೇನು ಹೇಳ್ಬೇಕಾಗಿಲ್ಲ. ಕೃಷ್ಣನಲ್ಲಿ ಏನು ಗುಣಗಳಿದೆಯೋ ಎಲ್ಲಾ ಗುಣಗಳನ್ನು ಅವರು ಹೊಂದಿರ್ತಕ್ಕಂಥ ಆ ಸಂಘದ ಅಧ್ಯಕ್ಷರಾಗಿರ್ತಕ್ಕ ಜಿಲ್ಲಾ ಕೃಷ್ಣ ಅವರಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಮತ್ತು ಅವರ ಜೊತೆಯಲ್ಲಿ ಬಂದಿರತಕ್ಕಂತಹ ಕಲಿಯುಗ ಶ್ರೀನಿವಾಸ ರೆಡ್ಡಿ ಅವರು ಸಹ ಈ ಸಂಘಕ್ಕೆ ಆಗಮಿಸಿದ್ದಾರೆ. ಅವರು ಸಹ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇವೆ. ಮತ್ತು ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ತಿರುಮಲಪ್ಪ ಅವರು, ತಿರುಪತಿಯವರು, ಅವರು ಸಹ ಈ ಸಕಾಲಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ.